ನಮಸ್ಕಾರ ವೀಕ್ಷಕರೇ, ಆರ್ ಡಿ ನ್ಯೂಸ್ಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಮಿಣಜಿ ಗ್ರಾಮದಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡಿದ್ದು ಸಲುವಾಗಿ ಹಿಂದೂ ಸಂಘಟನೆಗಳ ವತಿಯಿಂದ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ವರದಿ Mariyappa Chalavadi, R D news, Talikoti.
Police ಸಿಬ್ಬಂದಿ ಅಂತ ಬಂಗಿ ಸಾಹೇಬರು ಸನ್ಮಾನ ಇರ್ತದೆ, ದಯವಿಟ್ಟು ಆಗಮಿಸಬೇಕು. ಯು ಎಸ್ I ಬಂಗಿ ಸಾಹೇಬರು, ಯು ಎಸ್ I ಇನ್ನೊಬ್ರು ಸಾಹೇಬರು ಬಂದಾರ, ಅವ್ರಿಗೆ ಸನ್ಮಾನ ಅದ, ದಯವಿಟ್ಟು ಮಂಟಪದ ಮೇಲೆ ಬರಬೇಕು.
ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಭಾರತೀಯ ಜನತಾ ಪಕ್ಷದ ದಿಂದ ಉಚ್ಚಾಟಿಸಿದಂತ ಕ್ರಮವನ್ನು ಖಂಡಿಸಿ ಮಿಣಜಿ ಗ್ರಾಮದಲ್ಲಿ ಹಮ್ಮಿಕೊಂಡಿರತಕ್ಕಂಥ ಬಂದ್ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಮಿಣಜಿ ಗ್ರಾಮದ ಸಮಸ್ತ ಗುರು ಹಿರಿಯರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಬಸನಗೌಡ ಪಾಟೀಲ್ ಯತ್ನಾಳ್ ಅಭಿಮಾನಿ ಬಳಗದವರೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಬಹುತೇಕ ಭಾಷಣ ನೀವೆಲ್ಲರೂ ನನಗಿಂತ ಚಲೋ ಮಾತಾಡ್ತೀರಿ, ಆದ್ರೆ ಮೈಕ್ ಕೊಡ್ಬಾರ್ದು ನಿಮ್ ಕೈಯಾಗ. ನಾನು ನಿಮ್ಮಂಗ, ಯಾಕಂತಂದ್ರ ಕಳೆದ ಇಪ್ಪತ್ತೊಂಬತ್ತು ವರ್ಷಗಳಿಂದ ನಾನು ಕೂಡ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಹಿಂಬಾಲಕನಾಗಿ ಸಮಸ್ತ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಬಸನಗೌಡ ಪಾಟೀಲ್ ಅವರ ನನಗೆ ಕೊಟ್ಟಂತ ಕೆಲಸವನ್ನ ಅತ್ಯಂತ ಅಚ್ಚುಕಟ್ಟಾಗಿ ಪ್ರಾಮಾಣಿಕತೆಯಿಂದ ಶ್ರದ್ಧೆಯಿಂದ ಮಾಡ್ಕೊಂಡು ಬಂದು ನನ್ನಂತ ಸಾವಿರಾರು ಮಂದಿ ಅವರ ಅಭಿಮಾನಿಗಳಲ್ಲಿ, ಲಕ್ಷಾಂತರ ಅಭಿಮಾನಿಗಳಲ್ಲಿ ನಾನು ಕೂಡ ಒಬ್ಬ.
ಇಂತಹ ವಿಚಾರಗಳನ್ನು ಇಟ್ಟುಕೊಂಡು ನೋಡಿದಾಗ ಬಸನಗೌಡ ಪಾಟೀಲ್ ಒಬ್ಬ ಕೇವಲ ರಾಜಕಾರಣಿ ಅಲ್ಲ, ಈ ಸಮಾಜದ ಸುಧಾರಕ, ಸಂಘ ಸಂಸ್ಥೆಗಳನ್ನು ಕಟ್ಟುವಂತ ಧೀಮಂತ ನಾಯಕ ಅಂತ ನಾನು ಹೇಳ್ತೀನಿ. ಯಾಕಂತ ಕೇಳಿದ್ರ ಹತ್ತೊಂಬತ್ ನೂರ ತೊಂಬತ್ತರ ತೊಂಬತ್ತನೇ ಇಸ್ವಿಯಲ್ಲಿ ಸಿದ್ದೇಶ್ವರ ಸಂಸ್ಥೆ ಏನ ಅಧ್ಯಕ್ಷರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು, ಆ ಸಿದ್ದೇಶ್ವರ ಸಂಸ್ಥೆಯ ಆಸ್ತಿ ಎಷ್ಟಿತ್ತಂದ್ರ ಕೇವಲ ಒಂದು ಕೋಟಿ ರೂಪಾಯಿದ ಆಸ್ತಿ ಸಿದ್ದೇಶ್ವರ ಸಂಸ್ಥೆ ಇತ್ತು.
ಮಿಣಜಿ ಮತ್ತು ತಾಳಿಕೋಟೆಯಪ್ಪ ಅಂತಂದ್ರೆ ಹೆಂಗಂದ್ರೆ ಎರಡು ಕಣ್ಣಿದ್ದಂಗ ಸುತ್ತಲ ಹಳ್ಳಿಗಳು ಬಡವರ ಗೋಸ್ಕರಕ್ಕಾಗಿ ಇದು ಒಂದು ದುಡಿಮೆಯ ಒಂದು ಗ್ರಾಮ. ಈ ಗ್ರಾಮಕ್ಕೆ ಬಸವನಗೌಡ ರಾಮನಗೌಡ ಪಾಟೀಲ್ ರವರು ಬೆನ್ನೆಲುಬಾಗಿ ನಿಂತಂತವರು. ನಮ್ಮವರಿಗೆ ಈ ಇಪ್ಪತ್ತು ವರ್ಷದಿಂದ ಬಂದು ಅವರು ದಿವಂಗತ ಕೆ ಡಿ ಪಾಟೀಲ್ರ ಒಂದು ಅಂತ್ಯಕ್ರಿಯೆದು ಪಾಲ್ಗೊಂಡಿದ್ರು. ಅವತ್ತಿನ ದಿನದಲ್ಲಿ ಅವರು ಹೇಳಿದ್ರು, ಈ ವ್ಯಕ್ತಿ ಈ ವ್ಯಕ್ತಿಯ ನಾವು ಕಾರ್ಯಕರ್ತರಾಗಿ ಕೆಲಸ ಮಾಡಿವಿ, ಇಂಥವ್ರ ಕೈಯೊಳಗೆ ಬೆಳೆದ್ರೆ ನಾವು ಮುಂದೆ ಅಜಗಜಾಂತರ ಬೆಳೆಯಬಹುದು ಅನ್ನುವಂತ ಮಾತನ್ನು ವೇದಿಕೆ ಮೇಲೆ ಹೇಳಿದ್ರು. ಅದೇ ರೀತಿಯೇ ನಡೆದುಕೊಂಡು ಬಂದಂತ ನಮ್ಮ ಮಿಣಜಿ ಗ್ರಾಮಕ್ಕೆ ಅವರು ಬೆನ್ನೆಲುಬಾಗಿ ಒಂದು ಯಾವುದೇ ಒಂದು ಸಣ್ಣ ಕೆಲಸ ಇದ್ರು, ಏ ಅದು ನನ್ನೂರ, ಅದು ಸುತ್ತಲ ಹಳ್ಳಿಗಳು ಸಮೇತ ಅವೆಲ್ಲ ನನ್ನ ಬಿಜಾಪುರ ಜಿಲ್ಲೆ ಒಂದೇ ಅಂತಲ್ಲ, ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕ ಸಮಿತಿ ಬೆನ್ನೆಲುಬಾಗಿದ್ದಂತ ಬಸವನಗೌಡ ಪಾಟೀಲ ಹುಲಿ ಅಂತವರು. ಅಂತ ಹುಲಿಗೆ ಇಲಿ ಅನ್ನುವಂತ ಮಹಾನೀಯರು ಮುಂದಿನ ದಿನಮಾನದಾಗ ಅವ್ರು ಇಲ್ಲಿ ಉಳಗಾಲಿಲ್ಲ. ಪರಿಸ್ಥಿತಿ ಹೆಂಗ್ ಬರ್ತದಪ್ಪ ಅಂತಂದ್ರ ಮುಂದಿನ ದಿನಮಾನದೊಳಗ ಅವರಿಗೆ ಇಲ್ಲಿ ಜೀವಮಾನ ಇಲ್ಲ. ನಮಗೆ ಪಕ್ಷ ಸಂಬಂಧ ಇಲ್ಲ. ಬಸನಗೌಡರ ವ್ಯಕ್ತಿತ್ವಕ್ಕೆ ನಮ್ಮ ಹೃದಯದಲ್ಲಿ ಇದ್ದರು ಬಸನಗೌಡರು. ನಾವು ಎಲ್ಲೇ ಇರ್ಲಿ ಏನೇ ಇರ್ಲಿ, ಅವ್ರು ಏನೇ ಆದ್ರು ಅನ್ಯಾಯ ಆದರೆ ನಾವು ಅವರಿಂದ ನಮ್ಮ ಒಂದು ಜೀವನ ಮುಳುಬಿಟ್ಟು ಕೆಲಸ ಮಾಡುವಂತ ಶಕ್ತಿ ಯುವಕರಲ್ಲಿ ಐತಿ ಎಲ್ಲ ಸಮಾಜದ. ಇವತ್ತೇನ್ ಮಾಡ್ಬೇಕಾಯ್ತು ಗೊತ್ತಲ್ಲ, ಬಿಜೆಪಿ ಪಕ್ಷದವರು ಉಚ್ಚಾಟನೆ ಮಾಡುವುದು ವಿಚಾರ ಮಾಡಿ ಮಾಡ್ಬೇಕಾಗಿತ್ತು. ಮೊದಲು ಬಿ ಎಸ್ ಯಡಿಯೂರು ಸ್ವಾರ್ಥಿ ರಾಜಕೀಯ ಮಾಡುವಂತ ಬಿ ಎಸ್ ಯಡಿಯೂರಪ್ಪನವರು, ಅವರು ಸ್ವಾರ್ಥಿ ರಾಜಕೀಯ ಮಾಡುವಂತವ್ರು, ತನ್ನ ಮಗನ ರಾಜಕೀಯ ಮಾಡಿದ್ರು. ಅದೇ ಬೇರೆಯವರು ಮಾಡಿದ್ರು ಅಂತಂದ್ರ ಅವರಿಗೆ ಬಹಳ ಬೆಂಬಲ ಇತ್ತು, ಬಹಳ ವ್ಯಾಲ್ಯೂ ಇತ್ತು. ಇವತ್ತಿನ ದಿನಮಾನದಾಗ ಈ ಉತ್ತರ ಕರ್ನಾಟಕ ಮತ್ತು ಈ ಕಲ್ಯಾಣ ಕರ್ನಾಟಕದವರು ತೆವಳಿ ಜಪ್ತಾಗುವಂತ ಪರಿಸ್ಥಿತಿ ಬರ್ತೈತಿ. ಬಸವನಗೌಡರಿಗೆ ತಗೋಂತ ನಾವು ಹೇಳಂಗಿಲ್ಲ ಕೇಂದ್ರದವ್ರಿಗೆ, ಮತ್ತೊಮ್ಮೆ ಬಸವನಗೌಡರಿಗೆ ತಗೋಂತ ನಾವು ಹೇಳಂಗಿಲ್ಲ. ಅವ್ರ ತಾಕತ್ತು ಏನೈತಿ ಬಸವನಗೌಡರ ಅನ್ನೋದು ಮುಂದಿನ ದಿನಮಾನದೊಳಗ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಬರ್ತದಲ್ಲ, ಬಸವನಗೌಡರು ಆಗಿ ಬೆಳೆದಂತ ಸಂಗೊಳ್ಳಿ ರಾಯಣ್ಣನು ಯಾವ ರೀತಿ ಯಾವ ರೀತಿ ಯಾವ ಬಂದಾರು ಅದೇ ರೀತಿನೇ ಬಸವನಗೌಡರು ಎಲ್ಲಾ ಸಮಾಜದವರನ್ನು ಒಂದು ಗುಡಿಸ್ಕೊಂಡು ಹೊಂಟಾರು. ಅಂತ ಪ್ರಾಮಾಣಿಕರಿಗೆ, ಇಂಥ ಕೃತಜ್ಞ, ಇಂಥ ಕೃತ್ಯ ವ್ಯಕ್ತಿಗಳನ್ನು ನಾವು ರಾಜಕೀಯ ಮಾಡಲಿಕ್ಕೆ ಬಿಡುವುದು ಬೇಕಾಗಿಲ್ಲ. ಮುಂದಿನ ದಿನಮಾನದೊಳಗ ಅದೇ ಯಡಿಯೂರಪ್ಪನೇ ಲೋಕಸಭೆದೊಳಗೆ ಬಸವನಗೌಡರು ಇರುದು ಬಂದ ನಂತರ ಗೆಲ್ಲನ್ನು ಅವರಪ್ಪ ಹುಟ್ಟಿದ್ರಿ.
ಯಾಕಂದ್ರೆ ನಮಗೆ ಕೆನ್ನಕ್ಕಾರುವಂತ ಪರಿಸ್ಥಿತಿ ಬರ್ತೈತಿ. ಯಾಕಂದ್ರ ಹುಲಿ ಹುಲಿ ಹುಲಿನೇ ಬೇಕು, ಇಲಿ ಅನ್ನಕ್ ಸಾಧ್ಯವಿಲ್ಲ. ಇಲಿ ಅನ್ನಂತವ್ರನ್ನ ನೋಡಾಕ ನಾವು ತಯಾರಿದೀವಿ ಮುಂದಿನ ದಿನಮಾನದೊಳಗ. ಅದಕ್ಕ ನಾನು ಹೆಚ್ಚು ಮಾತಾಡುವುದಿಲ್ಲ. ಮಾ- ಈ ನಮ್ಮ ಮಿಣಜಿಯಿಂದ ಇವತ್ತ ಮುಂಜಾನೆ ಎಂಟು ಗಂಟೆಯಿಂದ ಈ ಒಂದು ಎರಡು ಗಂಟೆ ಆಗುವಂತ ಸಮಯದೊಳಗ ಬಿಸಿಲನ್ನದೆ ಎಲ್ಲರೂ ಅವ್ರಿವ್ರನ್ನದೆ ಎಲ್ಲಾ ಸಮಯದವರು ಸಹಕಾರ ಕೊಟ್ಟಾರು. ಸುತ್ತ.